ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಬಗ್ಗೆ ಈಗಾಗಲೇ ಈ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಇಲ್ಲಿವರೆಗೂ ನೋಡಿಲ್ಲ ಅಂತಂದ್ರೆ ಈ ವಿಡಿಯೋನ ನೋಡಿ. ಇಂದಿನ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಬಗ್ಗೆ ಹಾಗೂ ಕೆಲವು ಸ್ಟಾಕ್ಗಳ ಬಗ್ಗೆ ಒಂದಷ್ಟು ವಿಚಾರಗಳು ನಿಮಗೆ ಗೊತ್ತಾಗುತ್ತೆ. ಹಾಗೆ ಈಗಿನ ವಿಡಿಯೋದಲ್ಲಿ ಇವತ್ತು ಸುದ್ದಿಯಲ್ಲಿದ್ದಂತಹ ಸ್ಟಾಕ್ಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಮಾರ್ನಿಂಗ್ ವಿಡಿಯೋದಲ್ಲಿ ಕೆಲವು ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನ ಕೊಟ್ಟಿದ್ದೆ. ಹಾಗೆ ಇವತ್ತು ಡ್ಯೂರಿಂಗ್ the market ಕೂಡ ಹಲವು ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳು ಬಂದಿದ್ದಾವೆ. ಅವುಗಳಿಗೆ ಸ್ಟಾಕ್ಗಳಲ್ಲಿ ಯಾವ ರೀತಿ ರಿಯಾಕ್ಷನ್ ಬಂದಿದೆ ಅನ್ನೋದನ್ನ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ Educational Purpose ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಮೊದಲನೇ ಸ್ಟಾಕ್ ಅನ್ನು ನಾವು ನೋಡೋದಾದ್ರೆ ಸೋಲಾರ್ ಇಂಡಸ್ಟ್ರೀಸ್. ಇವತ್ತು ನೋಡಬಹುದು, ನಿಯರ್ಲಿ ಒಂಬತ್ತು ಪರ್ಸೆಂಟ್ ರ್ಯಾಲಿ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಅದರಲ್ಲೂ ನಾರ್ಮಲ್ ಆಗಿ ಟ್ರೇಡ್ ಆಗ್ತಾ ಇತ್ತು, ಬಟ್ ಕೊನೆಯಲ್ಲಿ ಭರ್ಜರಿ ಸ್ಪೈಕ್ ಕಂಡು ಬಂದಿದೆ. ಮೇ ಬಿ ಯಾರೋ ಬಿಗ್ ಪ್ಲೇಯರ್ ಕೊನೆಯಲ್ಲಿ ಎಂಟರ್ ಆಗಿರುವಂತ ಚಾನ್ಸಸ್ ಇದೆ ಇವತ್ತು. ಹಾಗೆ ಇದ್ರ ಬಗೆಗಿನ ನ್ಯೂಸ್ ಅನ್ನ ನಿನ್ನೆ ವಿಡಿಯೋದಲ್ಲಿ ಈಗಾಗಲೇ ಕವರ್ ಮಾಡಿದ್ದೆ. ಈ ವಿಡಿಯೋ ನೋಡಿದ್ದೀರಿ ಅಂದ್ಕೊಳ್ತೀನಿ ನಾನು. C D S L and solar industries ಎರಡು ಸ್ಟಾಕ್ ಗಳ ಬಗ್ಗೆ ಒಂದೇ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ಹಾಗೆ ಇವತ್ತು ಕಮ್ಯುನಿಟಿ ಟ್ಯಾಬ್ ಅಲ್ಲಿ ಮೀಡಿಯಾ ಮಾಸ್ಟರ್ಸ್ ನ ಒಂದು ವಿಡಿಯೋದ ಲಿಂಕ್ ಅನ್ನು ಕೂಡ ಹಾಕಿದ್ದೀನಿ. ಅದರಲ್ಲಿ ಏನು ಸೋಲಾರ್ ಇಂಡಸ್ಟ್ರೀಸ್ ಬಗ್ಗೆ ನಿನ್ನೆ ನಾವು ಕವರ್ ಮಾಡಿದ್ವಿ, ಅದೇ ನ್ಯೂಸ್ ಅನ್ನ ತುಂಬಾ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ, ಒಂದ್ಸಲ ಈ ವಿಡಿಯೋನ ಕೂಡ ನೋಡಬಹುದು. ಸೊ ನಿಮಗೆ ಸೋಲಾರ್ ಇಂಡಸ್ಟ್ರೀಸ್ ನ ನಿನ್ನೆ ಅಚೀವ್ಮೆಂಟ್ ಬಗ್ಗೆ ಒಂದಷ್ಟು ವಿಚಾರಗಳು ಗೊತ್ತಾಗುತ್ತೆ. ಎಷ್ಟು ಇಂಪಾರ್ಟೆಂಟ್ ಸ್ಟ್ರಾಟಜಿಕಲಿ ಅನ್ನೋದು ಕೂಡ ನಿಮ್ಗೆ ಗೊತ್ತಾಗುತ್ತೆ ಈ ವಿಡಿಯೋನ ನೋಡಿದ್ರೆ. ಒಂದ್ಸಲ ನೋಡಿ, ಸಾಕಷ್ಟು ವಿಚಾರಗಳನ್ನ ತಿಳ್ಕೊಳ್ಬಹುದು ಆ ವಿಡಿಯೋದಲ್ಲೂ ಕೂಡ. ನಂತರ ಅವಿನಿ ಸೂಪರ್ ಮಾರ್ಟ್ಸ್, ಮಾರ್ನಿಂಗ್ ವಿಡಿಯೋದಲ್ಲಿ ಇದರ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದೆ, ಕಂಪನಿಯ ಬಿಸ್ನೆಸ್ ಅಪ್ಡೇಟ್ಸ್ ರಿಲೀಸ್ ಆಗಿರೋದ್ರ ಬಗ್ಗೆ. Over all half percent positive ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಓಪನಿಂಗ್ ಅಂತೂ ಡೌನ್ ಅಲ್ಲಿ ಇತ್ತು, ನಂತರ ಡೌನ್ ಆಗಿ ಮತ್ತೆ ರಿಕವರಿ ಕಂಡು ಬಂತು. Over all half percent positive ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನೋಡೋಣ, ಕಂಪನಿಯ ಡೀಟೇಲ್ಡ್ ನಂಬರ್ ಬಂದಾಗ ನಮಗೆ ಇನ್ನೂ ಕ್ಲಾರಿಟಿ ಸಿಗುತ್ತೆ ಕಂಪನಿಯ ನಂಬರ್ಸ್ ಬಗ್ಗೆ. ನಂತರ I X ಬಗ್ಗೆ ಕೂಡ ಕವರ್ ಮಾಡಿದೆ. ಒಳ್ಳೆ ಪ್ರಮಾಣದ ವಾಲ್ಯೂಮ್ಸ್ ಗ್ರೋತ್ ಆಗಿದೆ ಕ್ಯೂ ಒನ್ ಅಲ್ಲಿ. ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಯ್ತು, ನಂತರ ಸ್ವಲ್ಪ ಡೌನ್ ಆಗಿ overall zero point one four percent up ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಂತರ ಕೆ ಎ ಸಿ ಇಂಟರ್ನ್ಯಾಷನಲ್ ಸಾವಿರದ ಹದಿನೇಳು ಕೋಟಿ ಆರ್ಡರ್ ಸಿಕ್ಕಿರೋದ್ರ ಬಗ್ಗೆ ನ್ಯೂಸ್ ಅನ್ನ ಕವರ್ ಮಾಡಿದೆ. ಇವತ್ತು ನೋಡಬಹುದು, two point three nine percent positive performance ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಓಪನಿಂಗ್ ಅಂತೂ ತುಂಬಾ ಚೆನ್ನಾಗಿತ್ತು, ನಂತರ ಡೌನ್ ಆಯಿತು. Overall two point three nine percent up ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇಂಟ್ರೆಸ್ಟ್ ಇರೋರು ಕಂಪನಿಯನ್ನ ಸ್ಟಡಿ ಮಾಡಬಹುದು. ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಒಳ್ಳೊಳ್ಳೆ ಆರ್ಡರ್ಗಳು ಸಿಗ್ತಾ ಇದೆ. ಸೊ ಒಳ್ಳೊಳ್ಳೆ ಆರ್ಡರ್ಗಳು ಸಿಗ್ತಾ ಇದ್ರೆ ಅಬ್ವಿಯಸ್ಲಿ ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡುತ್ತೆ. ಆ ಕಂಪನಿಗೆ ಸಿಗ್ತಿರುವಂತ ಆರ್ಡರ್ ಇಂದ ರೆವಿನ್ಯೂ ಜನರೇಟ್ ಆಗಕ್ಕೆ ಇನ್ನೂ ಸಮಯ ತಗೊಳುತ್ತೆ. ಸ್ಟಿಲ್ ಅಡ್ವಾನ್ಸ್ ಆಗಿ ಮೂವ್ ಆಗ್ತವೆ. ಅದು ಮಾರ್ಕೆಟ್ ಅಲ್ಲಿ ನಾರ್ಮಲ್. ಯಾವಾಗ್ಲೂ ಕಂಪನಿಗೆ ರೆವೆನ್ಯೂ ಬಂದಾಗ್ಲೇ ಜಂಪ್ ಆಗ್ಬೇಕು ಅಂತ ಏನಿಲ್ಲ. ಆರ್ಡರ್ಗಳು ಸಿಕ್ಕಂತ ನ್ಯೂಸ್ ಬಂದಾಗ್ಲೇ ಅಡ್ಜಸ್ಟ್ ಆಗ್ಬಿಡ್ತವೆ ಸ್ಟಾಕ್. ಇಂಟ್ರೆಸ್ಟ್ ಸ್ಟಡಿ ಮಾಡಬಹುದು. ಒಂದು ಇಂಟ್ರೆಸ್ಟಿಂಗ್ ಕಂಪನಿ, ಚೆನ್ನಾಗಿ ಕೂಡ ಪರ್ಫಾರ್ಮ್ ಮಾಡ್ತಾ ಇದೆ. ನಂತರ ಆರ್ ವಿ ಎನ್ ಎಲ್ ನ ಬಗ್ಗೆ ಕೂಡ ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದೆ. ಓವರ್ ಆಲ್ ಒಂದೂವರೆ ಪರ್ಸೆಂಟ್ ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಓಪನಿಂಗ್ ಕೂಡ ಸೇಮ್ ರೇಂಜ್ ಅಲ್ಲಿ ಇತ್ತು, ಸೇಮ್ ರೇಂಜ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಒಳ್ಳೆ ಪ್ರಮಾಣದ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ ಆರ್ ವಿ ಎನ್ ಎಲ್ ಅಲ್ಲಿ ಕೂಡ.
ನಂತರ ಮೋಶಿಪ್ ಟೆಕ್ನಾಲಜೀಸ್, ಇದ್ರ ಬಗ್ಗೆ ಕೂಡ ಒಂದು ನ್ಯೂಸ್ ಅನ್ನ ಕವರ್ ಮಾಡಿದ್ದೆ. ಇವತ್ತು ಫೈವ್ ಪರ್ಸೆಂಟ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ರಿಸ್ಕಿ ಸ್ಟಾಕ್, ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು. ತುಂಬಾ ರ್ಯಾಲಿ ಹೋಗಿದೆ. Almost last one month performance ಅನ್ನ ನೋಡಿದ್ರೆ ನೋಡಬಹುದು, hundred and three percent just one month ಅಲ್ಲಿ. ಜಸ್ಟ್ ಒನ್ ಮಂತ್ ಅಲ್ಲಿ ಅನ್ನೋದಕ್ಕಿಂತ ಜೂನ್ ಮೂರರಿಂದ ಜೂನ್ ಇಪ್ಪತ್ತು, ಜಸ್ಟ್ ಹದಿನೇಳು ಅಥವಾ ಹದಿನೆಂಟು ದಿನ ಅಷ್ಟೇ. ಅದರಲ್ಲಿ ಒಂದು ಹದಿನೈದು ಅಥವಾ ಹದಿನಾಲ್ಕು ಟ್ರೇಡಿಂಗ್ ಸೆಷನ್ ಸಿಕ್ಕಿರುತ್ತೆ ಅಷ್ಟೇ. ಅಷ್ಟರಲ್ಲಿ more than hundred percent rally ಹೋಗಿದೆ. ಒಂದು small cap company. Small cap company ಅಂದ ತಕ್ಷಣ ಕರೆಕ್ಷನ್ ಅಷ್ಟೇ ದೊಡ್ಡ ಪ್ರಮಾಣದಲ್ಲಿರುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡ್ಬೋದು ಅಥವಾ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡ್ಬೋದು. ಕರೆಂಟ್ ಲೆವೆಲ್ ಅಲ್ಲಿ ಅಷ್ಟು ಒಳ್ಳೆ ಡಿಸಿಷನ್ ಆಗೋದಿಲ್ಲ ಇನ್ವೆಸ್ಟ್ ಮಾಡ್ಲಿಕ್ಕೆ, ಯಾಕಂದ್ರೆ ಈಗಾಗಲೇ ಸಾಕಷ್ಟು ರ್ಯಾಲಿ ಆಗಿದೆ. ಬಟ್ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬಹುದು. ಇನ್ ಕೇಸ್ ಏನಾದರೂ ಮುಂದಿನ ದಿನಗಳಲ್ಲಿ ಇಪ್ಪತ್ತು ಮೂವತ್ತು ಪರ್ಸೆಂಟ್ ಕರೆಕ್ಷನ್ ಆದ್ರೆ, ಕಂಪನಿ ಫಂಡಮೆಂಟಲ್ಸ್ ಚೆನ್ನಾಗಿದ್ರೆ ಬೇಕಿದ್ರೆ ಡಿಸಿಷನ್ ತಗೊಳ್ಬಹುದು ಅಥವಾ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಬಹುದು. ನಂತರ ಕೆರ್ನೆಕ್ಸ್ ಮೈಕ್ರೋ ಸಿಸ್ಟಮ್ಸ್ ನೋಡಬಹುದು. ಇವತ್ತು ಫೈವ್ ಪರ್ಸೆಂಟ್ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಿನ್ನೆ ಕೂಡ ಫೈವ್ ಪರ್ಸೆಂಟ್ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಈ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದು. ಬರೀ ಏಳ್ನೂರ ಆರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ತುಂಬಾನೇ ರಿಸ್ಕಿ ಕಂಪನಿ. ಹಾಗೆ ಇದರ ಜೊತೆ H B L power systems ನೋಡಬಹುದು. ಇಲ್ಲೂ ಕೂಡ ನಿಯರ್ಲಿ ಫೋರ್ ಪರ್ಸೆಂಟ್ ರ್ಯಾಲಿ ಕಂಡು ಬಂದಿದೆ. ಈ ಎರಡು ಕೂಡ ರೈಲ್ವೇಸ್ ಅಲ್ಲಿ ರೈಲ್ವೆ ಸೇಫ್ಟಿ ಸಿಸ್ಟಮ್ಸ್ ಏನಿದೆ ಕವಚ್ ಅಂತ, ಆ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿಗಳು. ಅದಕ್ಕೆ ಸಂಬಂಧಪಟ್ಟಂತೆ ಮೊನ್ನೆ ರಿಪೋರ್ಟ್ ಮೂಲಕ ಒಂದು ಸುದ್ದಿ ಬಂದಿತ್ತು. ಅದೇನಂದ್ರೆ ಸುಮಾರು ಮೂವತ್ತೈದು ಸಾವಿರ ಕಿಲೋಮೀಟರ್ ಕವಚ್ ಅಪ್ಗ್ರೇಡೇಷನ್ ಗೆ ಸರ್ಕಾರ ಮುಂದಾಗ್ಬೋದು ಸೂನ್ ಅಂತ. ಆ ಒಂದು ನ್ಯೂಸ್ ಮೇಲೆ ಈ ಸ್ಟಾಕ್ ಗಳಲ್ಲಿ ಈ ರೀತಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. H B L power systems ಆಗ್ಬೋದು ಅಥವಾ ಕೆರ್ನೆಕ್ಸ್ ಮೈಕ್ರೋ ಸಿಸ್ಟಮ್ಸ್ ಆಗ್ಬೋದು, ಎರಡು ಕೂಡ ಕವಚ್ ಅಲ್ಲಿ ಕೆಲಸ ಮಾಡುವಂತವು. ನಾನು ಈ ಹಿಂದೆ ರೀಸೆಂಟ್ ಆಗಿ ರೈಲ್ವೆ ಆಕ್ಸಿಡೆಂಟ್ ಆದಾಗ ಕವರ್ ಮಾಡಿದ್ದೀನಿ ಸ್ಟಾಕ್ ಗಳನ್ನ. ಆಗ ಡೀಟೇಲ್ ಆಗಿ ಕೂಡ ತಿಳಿಸ್ಕೊಟ್ಟಿದ್ದೆ ಈ ಕಂಪನಿಗಳ ಬಿಸ್ನೆಸ್ ಬಗ್ಗೆ. ಆ ವಿಡಿಯೋ ನೋಡಿರೋರಿಗೆ ಗೊತ್ತಿರುತ್ತೆ ಈ ಕಂಪನಿಗಳ ಬಗ್ಗೆ. ಈ ನ್ಯೂಸ್ ನ ಕಾರಣಕ್ಕೆ ಎರಡು ಸ್ಟಾಕ್ ಗಳಲ್ಲಿ ಈ ರೀತಿ ಪರ್ಫಾರ್ಮೆನ್ಸ್ ಕಂಡು ಬರ್ತಿದೆ. ನೋಡೋಣ ಎಲ್ಲಿವರೆಗೂ ಮುಂದುವರಿಯುತ್ತೆ ಇದು ಅಂತ. ಜೊತೆಗೆ ಅಫಿಷಿಯಲ್ ಅನೌನ್ಸ್ಮೆಂಟ್ ಯಾವಾಗ ಬರುತ್ತೆ, ಅದು ನಮಗೆ ಇಂಪಾರ್ಟೆಂಟ್. ಯಾಕಂದ್ರೆ ನ್ಯೂಸ್ ಬಂದ್ಮೇಲೆ ಅಫಿಷಿಯಲ್ ಅನೌನ್ಸ್ಮೆಂಟ್ ಬರೋದು ಇಂಪಾರ್ಟೆಂಟ್. ಕೆಲವು ಸಲ ಹಲವು ರಿಪೋರ್ಟ್ ಮೂಲಕ ಬಂದಂತಹ ಸುದ್ದಿಗಳು ಸುಳ್ಳು ಸುದ್ದಿಗಳಾಗ್ಬಿಡ್ತವೆ. But sooner or later company ಅಥವಾ ಸರ್ಕಾರ ಕವಚ್ ಸಿಸ್ಟಮ್ ಅನ್ನು ಅಳವಡಿಸಲೇಬೇಕು ಹಂಡ್ರೆಡ್ ಪರ್ಸೆಂಟ್. ಅದಂತೂ ನಿಜ. ಇವತ್ತಲ್ಲ ನಾಳೆ ಈ ಕಂಪನಿಗಳಿಗೆ ಆರ್ಡರ್ ಸಿಗಬಹುದು. ಹಾಗಾಗಿ ಬೇಕಾದ್ರೆ ಎರಡು ಕಂಪನಿಗಳನ್ನ ಸ್ಟಡಿ ಮಾಡಿ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬಹುದು. ನಂತರ ಜಿಪಿಟಿ ಇನ್ಫ್ರಾ, ಈ ಕಂಪನಿ ಬಗ್ಗೆ ಮಾರ್ನಿಂಗ್ ವಿಡಿಯೋದಲ್ಲಿ ಅಪ್ಡೇಟ್ ಅನ್ನು ಕೊಟ್ಟಿದ್ದೆ. ಇವತ್ತು ಕಂಪನಿ ಬೋನಸ್ಗೆ ಎಕ್ಸ್ ಡೇಟ್ ಅಂತ ನೋಡಬಹುದು. ಪ್ರೈಸ್ ಅಡ್ಜಸ್ಟ್ ಆಗಿದೆ. ಒನ್ ಫಾರ್ಟಿ ನೈನ್ ರುಪೀಸ್ ಕಂಡು ಬರ್ತಾ ಇದೆ. ಟೂ ಏಯ್ಟಿ ಏಟ್ ರುಪೀಸ್ ಏನೋ ಇತ್ತು ಮಾರ್ನಿಂಗ್ ವಿಡಿಯೋದಲ್ಲಿ ನೋಡಿದಾಗ. ನೀವು ಇಲ್ಲಿ ನೋಡಬಹುದು, ಫೈವ್ ಡೇಸ್ ಅಲ್ಲಿ ನೋಡಿದ್ರೆ ನಲವತ್ತೈದು ಪರ್ಸೆಂಟ್ ಡೌನ್ ಕಂಡು ಬರುತ್ತೆ. ಆದ್ರೆ ಇದು ಬೋನಸ್ ನ ಕಾರಣಕ್ಕೆ ಅಡ್ಜಸ್ಟ್ಮೆಂಟ್ ಅಷ್ಟೇ, ಭಯ ಪಡುವಂತದ್ದೇನಿಲ್ಲ. ಜೊತೆಗೆ ಕಂಪನಿ ಫಂಡ್ ರೈಸಿಂಗ್ ಬಗ್ಗೆ ಕೂಡ ನಿರ್ಧಾರವನ್ನು ತಗೊಳ್ಳಿಕ್ಕೆ ಹೊರಟಿದೆ ಐದನೇ ತಾರೀಕು. ನೋಡೋಣ ಯಾವ ರೀತಿ ನಿರ್ಧಾರವನ್ನು ತಗೊಳುತ್ತೆ ಅಂತ. Overall four percent rally stock ಅಲ್ಲಿ ಇವತ್ತು ಕಂಡು ಬಂದಿದೆ ಆಫ್ಟರ್ ಬೋನಸ್. ನಂತರ ಗುಜರಾತ್ ಪಿಪಾವಾವ್ ಇವತ್ತು ನೋಡಬಹುದು, ಎಂಟೂವರೆ ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಒಂದು ಇಂಟ್ರೆಸ್ಟಿಂಗ್ ಕಂಪನಿ, ಜೊತೆಗೆ ಪೋರ್ಟ್ ಬಿಸ್ನೆಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಹೇಗೆ ಅದಾನಿ ಪೋರ್ಟ್ಸ್ ಇದೆಯೋ ಅದೇ ರೀತಿ ಗುಜರಾತ್ ಪಿಪಾವಾವ್ ಕೂಡ, ಇದು ಕೂಡ ಪೋರ್ಟ್ ಬಿಸ್ನೆಸ್ ಜೊತೆಗೆ ಈಗ ಹೈಡ್ರೋಜನ್ ಸೆಕ್ಟರ್ಗೆ ಕೂಡ ಕಾನ್ಸಂಟ್ರೇಟ್ ಮಾಡಬಹುದು ಅನ್ನುವಂತ ನ್ಯೂಸ್ ಗಳಿದೆ. ಆ ಕಾರಣದಿಂದ ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಕಂಪನಿ ಬಗ್ಗೆ. ಇದು ಕೂಡ ರಿಸ್ಕಿ ಸ್ಟಾಕ್. ನಿಯರ್ಲಿ ಹನ್ನೊಂದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಜೊತೆಗೆ ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, eighty nine percent. Five years ಅಲ್ಲಿ ಒನ್ ಸೆವೆಂಟಿ ಸಿಕ್ಸ್ ಪರ್ಸೆಂಟ್ ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಎರಡ್ ಸಾವಿರದ ಹದಿನೈದರಿಂದ ಕೂಡ ಡೌನ್ ಇತ್ತು. ನಂತರ ಈಗ ಒಂದಷ್ಟು ರಿಕವರಿ ಆಗಿದೆ. ಇನ್ನು ಎರಡ್ ಸಾವಿರದ ಹದಿನೈದರ ಹೈಯನ್ನ ಬೀಟ್ ಮಾಡಬೇಕಾಗಿದೆ, ಇನ್ನು ಮಾಡಿಲ್ಲ. ಸೊ ಸ್ಟಡಿ ಮಾಡಬಹುದು ಕಂಪನಿಯನ್ನ. ರಿಸ್ಕ್ ಇದೆ, ಬಟ್ ಫ್ಯೂಚರ್ ಓರಿಯೆಂಟೆಡ್ ಬಿಸ್ನೆಸ್ಗೆ ಕಾಲಿಡಬಹುದು ಅನ್ನೋ ಅಂತ ನ್ಯೂಸ್ ಮೇಲೆ ಬೇಕಿದ್ರೆ ಸ್ಟಡಿ ಮಾಡಬಹುದು. ಜೊತೆಗೆ ಒಳ್ಳೆ ಡಿವಿಡೆಂಡ್ ಕೂಡ ಕೊಡುತ್ತೆ. ನೋಡಬಹುದು, three point one six percent dividend yield ಇದೆ. ನಂತರ P F C P F C ನಲ್ಲಿ ನೋಡಬಹುದು, ಇವತ್ತು ಐದು ಪರ್ಸೆಂಟ್ ಅಥವಾ ಅದಕ್ಕಿಂತ ಜಾಸ್ತಿ ರ್ಯಾಲಿ ಕಂಡು ಬಂದಿದೆ. ನಂತರ ಆರ್ ಇ ಸಿ ನಲ್ಲೂ ಕೂಡ more than four percent rally ಕಂಡು ಬಂದಿದೆ. ಇದಕ್ಕೆ ಕಾರಣ ಬರ್ನ್ಸ್ಟೀನ್ ಅವರು ಎರಡೂ ಕಂಪನಿಗಳಿಗೆ ಬೈ ರೇಟಿಂಗ್ ಅನ್ನು ಕೊಟ್ಟಿದ್ದಾರೆ. ನೋಡಬಹುದು, P F C R E C soar four percent on buy rating from Bernstein, up to twenty three percent upside seen in power stocks. ಈ ಒಂದು ಅಪ್ಡೇಟ್ ಇತ್ತು. ಎರಡು ಸ್ಟಾಕ್ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು. ಎರಡೂ ಕೂಡ ಒಳ್ಳೆ ಕಂಪನಿಗಳು. ಜೊತೆಗೆ ಇವು ಕೂಡ ಅಷ್ಟೇ ಒಳ್ಳೆ ಡಿವಿಡೆಂಡ್ ಪೇ ಮಾಡ್ತವೆ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು ಎರಡು ಕಂಪನಿಗಳನ್ನ. ನಂತರ ಒನ್ ನೈಂಟಿ ಸೆವೆನ್ ಕಮ್ಯುನಿಕೇಶನ್ಸ್ ಅಥವಾ ಪೇಟಿಎಂ. ಪೇಟಿಎಂ ನ ಬಗ್ಗೆ ಒಂದು ನ್ಯೂಸ್ ಇತ್ತು. ಕಂಪನಿ ತನ್ನ ಮರ್ಚೆಂಟ್ ಗಳಿಗೆ health care and income protection plan ಅನ್ನು ಲಾಂಚ್ ಮಾಡಿದೆ thirty five rupees per month premium ಅಲ್ಲಿ. ಆ ಒಂದು ಕಾರಣಕ್ಕೆ ಸುದ್ದಿಯಲ್ಲಿತ್ತು. ಬಟ್ ಸ್ಟಾಕ್ ಅಲ್ಲಿ ಏನು ಪಾಸಿಟಿವ್ ರಿಯಾಕ್ಷನ್ ಬಂದಿಲ್ಲ. ಒನ್ ಪರ್ಸೆಂಟ್ ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ವ್ರಜ್ iron and steel I P ಒದ ಲಿಸ್ಟಿಂಗ್ ಇವತ್ತಿತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ನೋಡಿದ್ವಿ, around twenty percent premium trade ಆಗ್ತಾ ಇತ್ತು, ಮೋರ್ ದೆನ್ ಟ್ವೆಂಟಿ ಪರ್ಸೆಂಟ್ ಇತ್ತು. ಓವರ್ ಆಲ್ ಸಿಕ್ಸ್ಟೀನ್ ಪರ್ಸೆಂಟ್ ಪ್ರೀಮಿಯಂಗೆ ಲಿಸ್ಟ್ ಆಯ್ತು ಇವತ್ತು. ಸಿಕ್ಸ್ಟೀನ್ ಪರ್ಸೆಂಟ್ ಗೆ ಲಿಸ್ಟ್ ಆಗಿ ನಂತರ ಫೈವ್ ಪರ್ಸೆಂಟ್ ಅಪ್ ಆಗಿ twenty one point seven four percent closing ಅನ್ನು ಕೊಟ್ಟಿದೆ. ಓವರ್ ಆಲ್ ಅಪ್ಲೈ ಮಾಡಿದವರಿಗೆ ಅಥವಾ ಅಲಾಟ್ ಆದವರಿಗೆ ನಷ್ಟ ಏನ್ ಮಾಡಿಲ್ಲ, ಒಳ್ಳೆ ಲಾಭವನ್ನೇ ಕೊಟ್ಟಿದೆ ಅಂತ ಹೇಳ್ಬೋದು ಮೊದಲನೇ ದಿನ. ನಂತರ ಶುಗರ್ ಸ್ಟಾಕ್ಗಳು ಇವತ್ತು ಸ್ವಲ್ಪ ಪ್ರೆಷರ್ ಅಲ್ಲಿ ಕಂಡು ಬಂದು, ಇದಕ್ಕೆ ಕಾರಣ ಒಂದು ರಿಪೋರ್ಟ್ ಬಂದಿದೆ, ಈ ವರ್ಷ ಶುಗರ್ ಸರ್ಪ್ಲಸ್ ಇರ್ಬೋದು ಅಂತ, ಅಂದ್ರೆ ಹೆಚ್ಚಿಗೆ ಅವಶ್ಯಕತೆಗಿಂತ ಹೆಚ್ಚಿಗೆ ಇರ್ಬೋದು ಅನ್ನುವಂತ ರಿಪೋರ್ಟ್ ಬಂದಿದೆ. ಆ ಒಂದು ಕಾರಣಕ್ಕೆ ಸ್ವಲ್ಪ ಪ್ರೆಷರ್ ಅಲ್ಲಿ ಶುಗರ್ ಸ್ಟಾಕ್ಗಳು ಇವತ್ತು ಕಂಡು ಬಂದು. ಆದ್ರೆ ಅದರಿಂದ ಏನಂತ ಸಮಸ್ಯೆ ಆಗೋದಿಲ್ಲ. ಯಾಕೆಂತಂದ್ರೆ ಸರ್ಕಾರ ಈಗ ರಿಸ್ಟ್ರಿಕ್ಷನ್ಸ್ ಹಾಕಿದೆ ಶುಗರ್ನ ಎಕ್ಸ್ಪೋರ್ಟ್ ಮಾಡ್ಲಿಕ್ಕೆ, ಇಲ್ಲಿ ಪ್ರೈಸ್ ಅನ್ನ ಕಂಟ್ರೋಲ್ ಮಾಡ್ಲಿಕ್ಕೆ. ಇನ್ ಕೇಸ್ ಸರ್ಪ್ಲಸ್ ಆಗುತ್ತೆ, ಸರ್ಪ್ಲಸ್ ಇದೆ ಅನ್ಸಿದ್ರೆ ಅವಾಗ ಆ ರಿಸ್ಟ್ರಿಕ್ಷನ್ಸ್ ಅನ್ನ ತೆಗೆಯುತ್ತೆ. ಆಗ ಎಕ್ಸ್ಪೋರ್ಟ್ ಮಾಡುವಂತ ಅವಕಾಶಗಳು ಕೂಡ ಸಿಗುತ್ತೆ ಕಂಪನಿಗಳಿಗೆ. ಈ ರೀತಿ ಅಡ್ಜಸ್ಟ್ಮೆಂಟ್ ನಡೀತಾ ಇರುತ್ತೆ. ಹಾಗಾಗಿನೇ ಸ್ವಲ್ಪ ಟ್ರಿಕ್ಕಿ ಸೆಕ್ಟರ್ ಇದು ಇನ್ವೆಸ್ಟ್ ಮಾಡೋದಕ್ಕೆ. ಬಟ್ ಶುಗರ್ ಸ್ಟಾಕ್ ಗಳಲ್ಲಿ ತುಂಬಾ ಜನ ಇನ್ವೆಸ್ಟ್ ಮಾಡ್ತಿರೋದೇ ಎಥೆನಾಲ್ ಕಾರಣಕ್ಕೆ. ಸೊ ಆ ರೀತಿಯಲ್ಲಿ ಇನ್ವೆಸ್ಟ್ ಮಾಡ್ತಿರೋರು ಆರಾಮಾಗಿ ಕಂಟಿನ್ಯೂ ಮಾಡಬಹುದು. ಬಟ್ ಶುಗರ್ ಸೆಕ್ಟರ್ ನ ಸ್ಟಾಕ್ ಗಳು ಸ್ವಲ್ಪ ರಿಸ್ಕಿ ಸ್ಟಾಕ್ ಗಳ ಜೊತೆಗೆ ತುಂಬಾನೇ ಸೈಕ್ಲಿಕಲ್ ಆಗಿ ಮೂವ್ಮೆಂಟ್ ಇರುತ್ತೆ ಈ ಸ್ಟಾಕ್ ಗಳಲ್ಲಿ. ಅದೊಂದು ರಿಸ್ಕ್ ಫ್ಯಾಕ್ಟರ್ ಈ ಸೆಕ್ಟರ್ ಅಲ್ಲಿ ಇದ್ದೇ ಇದೆ. ನಂತರ ಗುಜರಾತ್ ಗ್ಯಾಸ್. ಗುಜರಾತ್ ಗ್ಯಾಸ್ ಕಂಪನಿಯಿಂದ ಒಂದು ಅಪ್ಡೇಟ್ ಬಂದಿದೆ. ಅದೇನಂತಂದ್ರೆ ಕಂಪನಿ ಇಂಡಸ್ಟ್ರಿಯಲ್ ಗ್ಯಾಸ್ ನ ಪ್ರೈಸ್ ಅನ್ನ ಹೈಕ್ ಮಾಡಿದೆ. ಆ ಒಂದು ನ್ಯೂಸ್ ಇತ್ತು. ಆ ಕಾರಣದಿಂದ ಸ್ಟಾಕ್ ಸುದ್ದಿಲಿತ್ತು. ಬಟ್ ಸ್ಟಾಕ್ ಅಲ್ಲಿ ಏನಂತ ಪಾಸಿಟಿವ್ ರಿಯಾಕ್ಷನ್ ಬಂದಿಲ್ಲ. ಟೂ ಪರ್ಸೆಂಟ್ ನೆಗೆಟಿವ್ ಅಲ್ಲೇ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸೊ ಗ್ಯಾಸ್ ಪ್ರೈಸ್ ಜಾಸ್ತಿ ಮಾಡೋದು ಅಂತಂದ್ರೆ ಕಂಪನಿಗೆ ಆಸ್ ಎ ಶೇರ್ ಹೋಲ್ಡರ್ ಖಂಡಿತ ಒಳ್ಳೆ ಸುದ್ದಿ. ಜೊತೆಗೆ ಗುಜರಾತ್ ಗ್ಯಾಸ್ ಏನ್ ಅಪ್ಡೇಟ್ ಕೊಟ್ಟಿದೆ, ಅದು ಇಂಡಸ್ಟ್ರಿಯಲ್ ಗ್ಯಾಸ್ ಸಪ್ಲೈನ ಪ್ರೈಸ್ ರೈಸ್ ಮಾಡ್ತಾ ಇರೋದು, not cooking gas. Overall ಎರಡು ಪರ್ಸೆಂಟ್ ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಬಿ ಎಚ್ ಎಲ್ ನೋಡಬಹುದು, ಇವತ್ತು ಬಿ ಎಚ್ ಎಲ್ ಅಲ್ಲಿ ಐದು ಪರ್ಸೆಂಟ್ ರ್ಯಾಲಿ ಕಂಡು ಬಂದಿದೆ ನಿಯರ್ಲಿ. ನಂತರ ಇದೇ ಸುದ್ದಿಗೆ ಸಂಬಂಧಪಟ್ಟಂತೆ ಕಿರ್ಲೋಸ್ಕರ್ ನ್ಯೂಮ್ಯಾಟಿಕ್, ಈ ಎರಡು ಸ್ಟಾಕ್ಗಳು ಕೂಡ ಸುದ್ದಿಯಲ್ಲಿದ್ವು. ಕಾರಣ ಒಂದು ನ್ಯೂಸ್ ಬಂದಿದೆ ರಿಪೋರ್ಟ್ ಮೂಲಕ, ಈ ವರ್ಷ ಸುಮಾರು ಮೂವತ್ಮೂರು billion dollar equipment orders ready ಮಾಡಿ ಹಲವಾರು ಪವರ್ ಪ್ಲಾಂಟ್ ಗಳನ್ನ ಸ್ಟಾರ್ಟ್ ಮಾಡ್ಲಿಕ್ಕೆ, ಜೊತೆಗೆ ಇನ್ಕ್ಲೂಡಿಂಗ್ ಕೋಲ್ ಪವರ್ ಪ್ಲಾಂಟ್ಸ್. ಈ ಒಂದು ನ್ಯೂಸ್ ರಿಪೋರ್ಟ್ ಮೂಲಕ ಬಂದಿತ್ತು. ಆ ನ್ಯೂಸ್ ಕಾರಣಕ್ಕೆ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. Nearly five percent rally B H L ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇಲ್ಲಿ ನೋಡಬಹುದು, B H L shares rocket five percent thanks to reports of this government move. ನೋಡೋಣ ಈ ರಿಪೋರ್ಟ್ ಎಷ್ಟು ಮಟ್ಟಿಗೆ ನಿಜ ಆಗುತ್ತೆ ಅಂತ. ನಂತರ ಮಜಗಾಂವ್ ಡಾಕ್ ಶಿಪ್ ಬಿಲ್ಡರ್ಸ್ ಅಂತೂ ರ್ಯಾಲಿ ಕಂಟಿನ್ಯೂ ಆಗಿದೆ. ಇವತ್ತು ಕೂಡ ನೋಡಬಹುದು, more than eight percent rally ಕಂಡು ಬಂದಿದೆ. ಇದು ಕೂಡ ನಮ್ಮ ಸೆನ್ಸೆಕ್ಸ್ ನಿಫ್ಟಿ ತರನೇ ಪ್ರತಿದಿನ ಕೂಡ ಒಂದಲ್ಲ ಒಂದು ಹೊಸ ಹೊಸ ಹೈಯನ್ನ ಕ್ರಿಯೇಟ್ ಮಾಡ್ಕೊಂಡೇ ಹೋಗ್ತಾ ಇದೆ. ನೋಡೋಣ ಎಲ್ಲಿವರೆಗೂ ಹೋಗುತ್ತೆ ಇದೇ ರೀತಿ ರ್ಯಾಲಿ ಅಂತ. ಖಂಡಿತ ಇಂಟ್ರೆಸ್ಟಿಂಗ್ ಕಂಪನಿ, ಫಂಡಮೆಂಟಲ್ಸ್ ಕೂಡ ಚೆನ್ನಾಗಿದೆ, ಸರ್ಕಾರಿ ಕಂಪನಿ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ, ಒಳ್ಳೊಳ್ಳೆ ಆರ್ಡರ್ಗಳು ಸಿಗ್ತಾ ಇದೆ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಸಾಕಷ್ಟು ಪಾಸಿಟಿವ್ಸ್ ಅಂತೂ ಇದೆ ಕಂಪನಿಯಲ್ಲಿ, ಸೊ ಸ್ಟಡಿ ಮಾಡಬಹುದು. ಇನ್ ಕೇಸ್ ನಾವು ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು, ನಲವತ್ಮೂರು ನಲವತ್ನಾಲ್ಕು ಪರ್ಸೆಂಟ್ ಇದೆ, ಸಿಕ್ಸ್ ಮಂತ್ಸ್ ಅಲ್ಲಿ ಡಬಲ್ ಆಗಿದೆ. ಸೊ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. ಆದ್ರೆ ಒಂದು ನೆನಪಿರ್ಲಿ, ಯಾವಾಗ ಕರೆಕ್ಷನ್ ಬರುತ್ತೋ ಗೊತ್ತಿರೋದಿಲ್ಲ. ಸೊ ಯಾವಾಗ ಬೇಕಾದ್ರೂ ಕರೆಕ್ಷನ್ ಬರ್ಬೋದು. ಒಂದು ರ್ಯಾಲಿಯ ನಂತರ ಕರೆಕ್ಷನ್ ಬಂದೇ ಬರುತ್ತೆ, ಅದರಲ್ಲಿ ಡೌಟೇ ಇಲ್ಲ. ಅದೆಲ್ಲಿಂದ ಬರುತ್ತೆ ಯಾರಿಗೂ ಗೊತ್ತಿರೋದಿಲ್ಲ. ಹಾಗಾಗಿ ಅದನ್ನ ತಿಳ್ಕೊಂಡೆ ನೀವು ಮುಂದುವರಿಬೇಕಾಗುತ್ತೆ. ಸರಿ ಗೆಳೆಯರಿ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.